ಬಂದ್ರ ಮಾವನ ಬುಲೆಟ್ ಗಾಡಿ ಕೆಳ ಪಟ್ಟ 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 ಕೆಳ ಪಟ್ಟ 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 ಪಟ ಪಟ. ಕಾಲೇಜ ಹುಡುಗರ ಪಿಕಿ ಪಿಕಿ ನೋಡ್ತಾರ, ಮನದಾಗ ಕೈತಿ ದಡ್ಡ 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 ದಡ್ಡ, ಮನದಾಗ ಕೈತಿ ದಡ್ಡ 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 ದಡ್ಡ. ಕೆಳ ಮಾವ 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 ಬುಲೆಟ್ ಮಾವ, ಕೆಳ ಮಾವ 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 ಬುಲೆಟ್ ಮಾವ.
ನಮ್ಮ ಹುಡುಗಿ ಮೊನ್ನೆ ಹೋಯ್ತು, ನಮ್ಮ ಹುಡುಗಿ ಮೊನ್ನೆ ಹೋಯ್ತು ಹೋಯ್ತು, ನಮ್ಮ ಹುಡುಗಿ ಮೊನ್ನೆ ಹೋತೋ ಹೋಯ್ತು.
ಹೌದಾ
ಈಗ ಬಂದಾಳೆ ನಮ್ಮಲ್ಲಿ ನಾನ ನೋಡು, ಯಾವ ಮಾವನ ಹವ್ವ ನೋಡ ಇಲ್ಲಿ ಕೇಳು, ಯಾವ ಮಾವನ ಹವ್ವ ನೋಡ ಇಲ್ಲಿ ಕೇಳು. ಗದ್ದಲಾಗ ನಿಂತ ನನ್ಗ ಮಾಡ್ತಾರಲ್ಲ ಟಾಟ. ಹುಚ್ಚರಂಗ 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 ಅರ್ಬಿ ಹುಡುಗಿ ಪ್ಯಾಶನ್ ಆತಕ, ಹುಚ್ಚರಂಗ ಹುಡುಗಿ ಅರ್ಬಿ ಪ್ಯಾಶನ್ ಆತಕ. ನಚ್ಚಿ ಬಂದ ಮಳ್ಳ ಹುಡುಗ ಹುಚ್ಚ ಹಿಡ್ಸಾಕ.
ಹೇಳತೀನಿ ಕೇಳ ಚಿನ್ನ, ಹೇಳತೀನಿ ಕೇಳ ಚಿನ್ನ, ತಡಿ ಇನ್ನ ಸ್ವಲ್ಪ ದಿನ ನನ್ನ ಪ್ರೀತಿ ತಂದ ನಿನಗೆ ಹಾಜರಾಕಿನ ಹಾಜರಾಕಿನ.
ಹೌದ ಹೌದ
ನಾ ಯಾದಾದ ಬೇಲ್ ಮ್ಯಾಗ ಹೊರಗೆ ಬರ್ತೀನ, ನಿನ್ನ ಪಿತ್ತು ಲಕ್ಕಿ ಮಾತ್ರ ಅರಬಿ ತರ್ತೇನ. ನಾನು ಯಾದಾದ ಬೇಲ್ ಮ್ಯಾಗ ಹೊರಗೆ ಬರ್ತೇನ, ನನ್ನ ಪಿತ್ತು ಲಕ್ಕಿ ಮಾತ್ರ ಅರಬಿ ತರ್ತೇನ.
ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ಶ್ರಾವಣ ತಿಂಗಳಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ ಮನದಾಗ ಏನೇನಾಗತೈತಿ, ನೆನಪ ಬರತೈತಿ ಮನದಾಗ ಏನೇನಾಗತೈತಿ.
ಹೌದ ಕರಣ
ಜಿಟಿ ಜಿಟಿ ಮಳಿಯಾಗ ಹುಡುಗಿನಿ ಕಂಡಾಗ, ಜಿಟಿ ಜಿಟಿ ಮಳಿಯಾಗ ಹುಡುಗಿನಿ ಕಂಡಾಗ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ, ಹುಡುಗಿನಿ ಕಂಡಾಗ ಮನದಾಗ ಏನೇನಾಗತೈತಿ.
ಯಬಸ. ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ, ಹತ್ತಿ ಚಿಲ್ಲಿ ಪ್ಲಾಟ ಹೋಗುವಾಗ ಮಾಡತೀನಿ ಟಾಟ. ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಪಾಠ, ಕಲಿಸಿದಿ ಪ್ರೀತಿ ಪಾಠ ನಿಮ್ಮವ್ವ ಮಾಡಿಸಳ ನನಗ ಪಾಠ.
ಮಾಡಿದ್ದ ಮರತಾಳು ಹೊಳ್ಳಿ ಮೊರಂಕ ಬಂದಾಳು, ಮಾಡಿದ್ದ ಮರತಾಳು ಹೊಳ್ಳಿ ಮೊರಂಕ ಬಂದಾಳು. ಹೊಟ್ಟಿ ಉರ್ಸತಾಳು ಬಗಲಾಗ ಕೂಸೊಂದು ತಂದಾಳ, ಹೊಟ್ಟಿ ಉರ್ಸತಾಳು ಬಗಲಾಗ ಕೂಸೊಂದು ತಂದಾಳು.
ಎಲ್ಲಿದ್ರಿಪ್ಪ ಅಂತಂದ್ರ ಅದಿರೇನ ಮಕ್ಕೊಂದಿರ್ರಿ?
ನಾವು ನೈಟಿ ಕುಡ್ದು ಇನ್ನು ಮಕ್ಕೊಂಡ್ಬಿಡ್ತೀವಿ ಅಂದ ಭಾಳ ಏನಿಲ್ಲ.
ಎಲ್ಲಿ ಮಕ್ಕೊಂತಿ?
ಏ
ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲಿಟ, ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ್ ಚಾಕಲಿಟ ಕೊಡ್ತೀನಿ ಹೂ ಅನ್ನ ಹಾನಿ ಬಂತೊಂದಾನಿ ಆಟ ಆಡುವಾಗ ಹುಡುಗಿ ನೀ ಹೂ ಅನ್ನ. ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಡೈರಿ ಮಿಲ್ಕ ಚಾಕಲೇಟ ಟ್ವೆಂಟಿ ಟ್ವೆಂಟಿ ಬಿಸಿಗಿಟ್ಟ ಆಣಿ ಮತ್ತೊಂದಾನಿ ಆಟ ಆಡುವಾಗ ಹುಡುಗಿ ನೀ ಹಂಗ.
ಇಷ್ಟ
ಯಾವ್ದು ಲೆಪ್ಪ ಇದು ಹಕ್ಕಿ?
ಇಟ್ಟಕ್ಕ ಬ್ಯಾಸರ ಆದ್ವಿ ನಾವು. ಬರೋದ ಈಗ ಬಂದಿವಿ, ಎಬ್ಸೋದು ಬೇಡ, ಮಣಗಿಸ್ಬಿಡದ ಒಮ್ಮೆಲಿಗೆ. ಏ ನಾ ಎಬ್ಸಕ ಬಂದೀನಿ, ಬೆಳತನ ಎಬ್ಸ್ತೀನಿ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು ಹುಡುಗಿ, ಪೋಸ್ ಕೊಟ್ಟಾಳು. ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ, ನಮ್ಮ ನಾಟಕ ಹುಡುಗಿ ಕಾಲಾಗೊಂದ ದಾರ ಕಟ್ಟಾಳು.
ಹೌದಾ?
ನಮ್ಮ ನಾಟಕ ಹುಡುಗಿ ದಾರ ಕಟ್ಟಾಳು, ಕೊಟ್ಟಾಳು ಫೋನ್ ನಂಬರ್ ಕೊಟ್ಟಾಳು, ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು, ನಮ್ಮ ಮಾವನ ಮಗಳು ನಿನ್ನಿಲ್ ಮಂದೆ ದೊಡ್ಡ ಕ್ಯಾಕ್ಯಾಳು. ನಮ್ಮ ಮಾವನ ಮಗಳು ನಿನ್ನಿಲ್ ಮಂದೆ ದೊಡ್ಡ ಕ್ಯಾಕ್ಯಾಳು. ಒಂದ ಚಡ್ಡಿ ಹೈ.
ಪಾತ್ರೆ ಬೇ ಪಾತ್ರೆ ಬೇಕೇನ್ರಿ? ಪಾತ್ರೆ ಯಾರಿ ಬೇಕ್ರಿ? ಚಲೋ ಪಾತ್ರೆ ಅದು ನನ್ನ ಕಡೆ, ಪಟ ಪಟ ಬಂದ್ರ ಸಟ ಸಟ ಕೊಟ್ಟು ಬಿಡ್ತೀನಿ. ಹಾಲು ಕಾಸುವ ಪಾತ್ರೆ, ಬಿಸಿನೀರು ಕಾಸುವ ಪಾತ್ರೆ ಯಾರಿ ಬೇಕ್ರಿ? ಅದ್ರೇನಿಲ್ಲ ಮಕ್ಕೊಂದ್ರಿ ಇಲ್ಲ ಎಬಸ್ರಿ ನೀವು ಎಬ್ಸಿದ್ರ ನಮ್ದು ಎದ್ದೇಳ್ತೈತಿ ಹುರುಪ, ಇಲ್ಲ ಅಂದ್ರೆ ಮಕ್ಕೊಂಬಿಡ್ತೈತಿ.
ಹೇ
ಯಾರಿ ಬೇಕ್ರಿ? ಪಟ ಪಟ ಬರ್ರಿ ಅಣ್ಣವ್ರ ಅಕ್ಕರ ಎಲ್ಲದ್ರಿ ಅಣ್ತಮ್ರ, ಬಡ ಬಡ ಬರ್ರಿ, ಪಟ ಪಟ ಕೊಟ್ಟು ಬಿಡ್ತೀನಿ.
ಅಲ್ಲಿ ಹುಡುಗಿ ನಮ್ಮ ಊರಿಗೆ ನಮ್ಮ ಊರಿಗೆ ಬಂದು ಗಡ್ಗಿ ಬೇಕಂತ ಕೇಳ್ತ್ಯಾ ಹುಡುಗಿ? ಒಟ್ರು ಗಡಿಗೆ ಹೊಡೆದವ್ರು ಅದಾರ ಇಲ್ಲಿ, ಒಟ್ರು ಗಡಿಗೆನ ಹೊಡಿತಾರ. ಅಷ್ಟು ತಿಳಿಬೇಡ.
ಅವರೆಲ್ಲ ನಮ್ಮ ಅಣ್ತಮ್ರ ಇದ್ದಂಗ.
ಗಡಿಗೆ ಅಣ್ಣ ತಮ್ರ ಅಂದ್ರು ನಿನಗೆ ನಂದ ಏಯ್ ಏಯ್ ಬೇಡ ಬೇಡ
ತಿಂಡಿ ಏನ್ರ ಇದ್ರ ನಿಂದ ಆಟ ಹೇಳ್ಬೇಕು, ನಿಂದ ಬೇಡ ಎತ್ತ ಬೇಡ ಒಮ್ಮರ್ರೆ.
ತ್ರಾಸಾಗತ್ತ.
ಅಲ್ಲಿ ಎಲ್ಲಿ ಬೇಕಾದೆಲ್ಲ ತೂತ ಬಿದ್ದಾವಲ್ಲ.
ತೂತು ಯಾಕೆ ಗಾಳಿ ಆಡ್ಲಿ.
ಮಗ ನೋಡ್ರಿ ಚಪ್ರಿ ಆಗ್ಯಾನ.
ಚಪ್ರಿ why I am chapri, you chapri, no I like you ಚಿನ್ನ ಬಾ.
ಹಾ ಮತ್ತೇನು? No no
ಏನ ಏ ನಾನು ಓದಿನಿಲ್ಲ, ನಾನು ಓದಿನ ಗಪ್ಪ.
thank you sir. ಅದೇ ಯಾ ಎಬಸ್
ಅಲ್ಲ ಮಾಸ್ತರ, ನಾ ಯಾವ್ದೋ ಒಂದು ಜವಾರಿ ಆಕಳ ಬರುತ್ತಂದ್ರೆ ಇದೇನು ಎಚ್ಚಪ್ಪ ಆಕಳ ಬಂದೈತಲ್ಲ ಯಪ್ಪ.
ಏ ಏ
ಏನು ಏನ ಅಂದಿಲ್ಲ
ಎಚ್ಚಪ್ಪ ಎಚ್ಚಪ್ಪ ಆಕಳ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನು?
ನನ್ನ ಮಾತಿನ ಅರ್ಥ
ಎಸ್ ನಿಮ್ದು
ಹೌದು ಹುಡುಗಿ, ಯಾವ ಊರಕ್ಕೆ ನೀನು?
ಬದಾಮೇಕೆ ತಿಂಡಿ ಹೆಚ್ಚಾಗಿ ಬಂದೀನಿ.
ಯಾಕೆ ಇಲ್ಲ ಯಾಕೆ ಬಂದಿ? ತಿಂಡಿ ಹೆಚ್ಚಂದ್ರೆ ತುರ್ಸೋ, ಯಾಕಂದ್ರ ಭಾಳ ಕೆಟ್ಟ ತಿಂಡಿ, ತುರ್ಸಿದಾಗ ಸಮಾಧಾನ ಆಗೋದು.
ತಿಂಡಿತ್ತಂದ್ರ ತಿಂಡಿತ್ತಂದ್ರ
ಹೌದು. ಈ
ಇವಂದೇನು ತಿಂಡಿ ಏನ ಇದ್ರ ನಾಲ್ಕಂಟೆ ಮಟ್ಟ ಆಟ
ಅಯ್ಯೋ ಬೆಳ್ತನ ಹೊಡೆದ್ರು ನಮ್ಗೆ ಮುಗಿದೆ ಹಂಗಿಲ್ಲ. ಯಾಕೆ ಹೇಳ?
ನೋಡ್ ದೋಸ್ತ.
ಬಡಕಿದ್ರು ಭಾಳ ಬಿರುಸ.
ಹೌದಾ?
ಹಾ
ಹಾ ಹಾ
ನೀವು ಹೊಡೆದ್ರು ಒಂದ ಸಲ ಹೊಡಿಬೇಕು, ನಾವ್ ಹೊಳ್ಳಿ ಹೊಡಿ ಅಂದ್ರೆ ಹೊಡಿಲಾರ್ದ ಗಣಸಿದ.
ಆ ಏಯ್ ನಾ
ಎದಕಾರ ಬಡ್ಕೊಂದಿ ಎದಕಾರ ಬಡ್ಕೊಂದಿ.
ಏ ಹೋಲ್ ಬಿಡು, ಹೋಲ್ ಬಿಡು.
ನಾ ಬಡ್ಕೊಂಡ್ರೆ ಏನಾಗಲ್ಲ ನನಗ.
ಏ ಏ ಆಕಾಶ ಸಾಕ್ ಬಿಡು, ಮತ್ತೆ ಎದ್ರಿ ಬೆದ್ರಿ ಓಡಿ ಹೋಗಿ ಹುಡುಗಿ. ಏ
ಎದ್ರದಲ್ಲದ ತಿಂಡಿ ಗಡಿ ಐತಿ ಇದು.
ಹೇ ಏ ಹುಚ್ಚಿಲ್ಲ ಹುಚ್ಚಿ, ಏ
ತಿಂಡಿಗಳೈತಂದ್ರೆ ಇಲ್ಲಿ ಹಾಡಕ್ ಬಿಡೋಲ್ರಿ, ಏನ್ ಮಾಡೋದು ನಾವ?
ಎದ್ರಂಗಿದ್ರೆ ನಾ ಯಾಕೆ ಇಲ್ಲಿ ಬರ್ತಿದ್ದೆ, ಮನೆ ಮಕ್ಕೊಂತಿದ್ದೆ.
ಏ ಹುಚ್ಚಿ, ಏ ಅಯ್ಯೋ ಮೇಡಮ್ ಮೇಡಮ್, ಆಕಿ ಕಿಪ್ಪಿ ಕೀರ್ತಿ ಸಲನ್ ಹಚ್ಕೊಂಡು ನಾಲ್ಕು ಮಂದಿ ಮೆಂಟೇನ್ ಮಾಡ್ತಾಳ.
ಹೇಳ್ರಿ ಸರ್.
ಈಕಿ ಏನ್ರಿ ಹಾಕ್ಲಾಗಲ್ಲ, ನಾಲ್ಕಲ್ಲ ಹತ್ತು ಮಂದಿ ಬಿದ್ದು.
ನೀವು ನೀವು ನೀವು
ಅಂದ್ರ ಆಕಿಗೆ ಕಿಪ್ಪಿ ಬಿರ್ತಿಲ್ಲ ಅವರ ನೀನು
ಏ ಅವ್ರ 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 ಆ
ಅವ್ರ ಅಪ್ಪ.
Hello hello hello.
ಹಾ ಹೇಳ್ರಿ.
ಆಕಾಶ ಯಾವ್ದು ಲೆಪ್ಪ ಇದು ಹಕ್ಕಿ ಅದು ಗಡಿಗೆ.
ಅಲ್ಲೇ ನೋಡ್ತಿ.
ಏ
ಇಲ್ಲಿ ನೋಡಿ, ಇಲ್ಲಿ
ಬಾ ನೋಡು ಬಾ, ಹೊಡಿತಿ ಹೊಡಿತೇನೆ ನಮ್ಮದ ಗಜ್ಜು.
ಏ
ಗುಳುಗುಳು.
ಏಟೆಟು ಏಟಲ್ ಫ್ರೀ ಐತ್ ನೋಡು, ಹೊಡಿ ಬಾ ಬಾ ಬಾ.
ಈ ಮಕ ಎಲ್ಲೇ ನೋಡ್ಯ ನಾನ.
ಅಲ್ಲಿ ಏನೂ ಇಲ್ಲ ಬೇಡ, ಅಲ್ಲಿ ಏನೂ ಇಲ್ಲ.
ಶೆಡ್ಡಿಗೆ ಹೋಗು, ಇಲ್ಲಿ ಬೇಡ, ಶೆಡ್ಡಿಗೆ ಹೋಗು.
ಏಯ್ ಶಡ್ ಪಡ್ ಹಳೆ ಹೋಗಾಗ ಬರೇ ಗುಡ್ಡ ನಮ್ಮ ಕಡೆ, ದೊಡ್ಡ ದೊಡ್ಡ ಗುಡ್ಡದ ಗುಡ್ಡ ಇರ. ವೈ ವೈ ವೈ.
ಈ ಬಡತನದಿಂದ ದೇಶ ಉದ್ಧಾರ.
ಗುಡ್ಡದ ಗುಡ್ಡದಾಗ ದೊಡ್ಡ ದೊಡ್ಡ ಕಲ್ಲಿರ್ತಾವ, ಎಲ್ಲಾರ ಚುಚ್ಚು ಗಿಚ್ಚವ ಅಂತ
ಏಯ್ ನಮ್ಮ ಕಡೆ ಕಲ್ಲಿಲ್ಲ, ಹೂವಿನಂತ ಕಲ್ಲದ, ಹೂವಿನಂತ ಕಲ್ಲು.
ಏ ರೂಢ ಆಯ್ತು ಬಿಡ, ರೂಢ ಐತಿ.
ರೂಢ ಐತ ಅವಂಗ.
ಏ ಯಾವ್ದು ಲೆಪ್ಪ ಇದು ಹಕ್ಕಿ ಅದು ಗಡಿಗಿ ಮಾರಾಕ ಈ ದ್ಯಾಮಮ್ಮನ ಗುಡಿಗೆ ಬಂದೈತೆ ಅಂದ ಮ್ಯಾಲ ಹಿಂದೆ ಯಾರು ಇಲ್ಲ ಮುಂದೆ ಯಾರು ಇಲ್ಲ. ಈ ಹುಡುಗಿನ ಹೆಂಗಾರ ಮಾಡಿ ಸ್ಲೋ ಆಗಿ ಟ್ರೈ ಮಾಡ್ಲಿ ನೋಡಿ ಅಂತೀನಿ ನೋಡಿ ದೋಸ್ತ.
ಇನ್ನೊಂದ್ ಸ್ವಲ್ಪ ಎತ್ತು,
ತಲೆ ಕೂದಲಿಗೆ ಪಿನ್ನ, ಏರ್ ಪಿನ್ನ, ಸೂಜಿ, ದಾರ, ಹಣಬಟ್ಟು.
ಸೇಮ್ ಹಂಗ ಅದನ್ರಿ,
ಏ ಮಾರ, ಅಲ್ಲ ನಾ ಅರ್ಬಿ ಹಾಕೊಂಬಂತ ಹಂಗೆ ಅನಬಾರ್ದು ಯಪ್ಪ. ನಾನು ದೊಡ್ಡ ವ್ಯಕ್ತಿ ಅದೀನಿ. ಮಾನ್ಯ ಉಲ್ಲಪ್ಪ ಮೇಟಿ ಸತ್ಲ ಅವ್ರ ಪೋಸ್ಟಿಂಗ್ ನನ್ನ ಕರಿಯಾಕತ್ತಾರ ಈಗ.
ಅವ್ರ ಕಾಕನ ಮಗ
ಆ ಅಂತದವ್ ನನಗೆ ಕೂದ್ಲಾಪಿನ. ಏ ಹುಚ್ಚಿ ಹುಚ್ಚಾಗಿ ಹುಚ್ಚ. ಏ ಲೇ ಹುಡುಗ, ಆಕಿನ ಅರ್ಧನೂ ಇಲ್ಲ ನೀ. ಅಕ್ಕಿ ಬೇಕಾ ಅಕ್ಕಿ ಕಲ್ಕೊಂಡು ನಿಮ್ಮನ್ನ ಬಾಯಾಗನ ಹಲ್ಲು ಕಡೆಗೆ.
ನೀನ ತಗೋಲೆಪ್ಪ, ನನಗೇನು ಬೇಡ.
ಹೈ ಲೇ ನನ್ನ ಹೈಟ್ ಎಲ್ಲಿ, ಅಕ್ಕಿನ ಎಲ್ಲಿ? ಹೈಟಿಗೆ ಪೈ ವೇಟಿಗೆ ಫೈಟಿಂಗ್ ಆಗಲ್ಲ, ಅದ
ಆಗಂಗಿಲ್ಲ.
ಆಗೋಕ್ಕೂ ಸಾಧ್ಯನೇ ಇಲ್ಲ.
ಕುಸ್ತಿ ಹಿಡಿತೀರೇನ್ರಿ?
ಸಾಧ್ಯ.
ಹಾ
ಕುಸ್ತಿ ಹಿಡಿತೀರೇನ್ರಿ?
ಕಬಡ್ಡಿ ಕುಸ್ತಿ ಎಲ್ಲ ಸಾವಕಾಶ. ಎಲ್ಲಿಗಾರ ಬಡ್ಕೊಳ್ಳಿ,
ತಿಂಡಿತ್ತಂದ್ರ
ಏ ರೂಢ, ಫುಲ್ ರೂಢ, ಫುಲ್ ರೂಢ, ಫುಲ್ ರೂಢ,
ಕುಸ್ತಿ ಆಡಂಗಿಲ್ರಿ ಅವ್ರು, ಖೋಖೋ ಆಡ್ತಾರ ಖೋಖೋ.
ಎಲ್ಲಿಗಾರ ಬಡ್ಕೊಂಡ್ ಮತ್ತೆ ಸೀದಾ ಎಲ್ಲಿಗಾರ ಹೋಗಿ.
ಏ ಫುಲ್ ರೂಢ ಬಾ.
ತಿಂಡಿತ್ತಂದ್ರ
ತಿಂಡಿದ್ರ ಕರೆ ಕರೆನ ಬಂದಿಲ್ಲ,
ಇನ್ನೊಂದ್ ಸ್ವಲ್ಪ ಎತ್ತು.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಎಲ್ಲ ಕಾಣುತ್ತ.
ನಾ ಎತ್ತರ ಏನೂ ಆಗೋದಿಲ್ಲ, ನೀ ಎತ್ತರ ಒಟ್ಟು ಹೇಳ್ತಾರ.
ಅಂದ್ರ ಅಂದ್ರೆ ಇಟ್ಟ ಮಟ್ಟ ಮಕ್ಕೊಂದಿರ್ತಾರ.
ಹೌದಿಲ್ಲ? ಏ
ನಾ ಎತ್ತಿದ್ರೆ ಎದ್ದರ ಎದ್ದು ಹೇಳಿ ಎದ್ರೆ
ಹಾ ಮಾತಾಡು.
ಥೋ ನಾವ್ನ. ಏ ನಿಮ್ಮ ಸ್ವಲ್ಪ ಕಬ್ರಿ ಗಿಬ್ರಿ ಐತಿಲ್ಲ ಅಲ್ಲ, ನೋಡಕ ದೊಡ್ಡ ಸಾಹೇಬ್ರಗತ್ತೆ ಕಂಡ ಕಾಣ್ತೀರಿ. ನೀವೇನು ದೊಡ್ಡ ಕೆಲಸ ಮಾಡಕತ್ತೀರಲ್ಲ. ಅಲ್ಲ, ಹೆಣ್ಮಕ್ಳು ಬರಕತ್ತಾಳ ದಾರ್ಯಾಗ ಸೈಡ್ ಸರದ್ ಇದಿರ್ಬೇಕು ಅನ್ನೋದು ಕಣ್ ಕಾಣಿಸಂಗಿಲ್ಲ ನಿಮಗ.
ಏ ಹುಡುಗಿ ಭಾಳ ಹೊತ್ತಾತಿ, ಏ ಕೊಚ್ಚಂದ ಮಾತಾಡ್ಕತ್ತೀಯ ಮತ್ತ? ಈ ಪೊಲೀಸನ ಗುಣಿಯಿಂದ ಬರ್ತಾ ಬಡತ್ನಿ ಅಂದ್ರ
ಏ ಏ
ಬ್ಯಾ ಬ್ಯಾತ್ ಬೆದರು ಹೋಗಿ ಹುಷಾರ.
ಓಯ್ ಏನಾತ ಹಿಂಗ್ಯಾಕ ಚಿತ್ತಿ ಮಳೆಗೆ ನಾಯಿ ಹುಟ್ಟದಾಗ ಮಾಡಕ್ ಮಾಡತ್ತಿ
ಚಿತ್ತಿ ಮಳಿ ಸುದ್ದಿ ತೆಗಿಬೇಡ.
ಯಾಕ?
ಚಿತ್ತಿ ಮಳೆಗ ಹುಟ್ಟಿನ ನಮ್ಮಪ್ಪ ಭಾಳ ಬಿರ್ಸ, ಅವನ್ಕಿ ಡಬಲ್ ಬಿರ್ಸ.
ಬಾಳ
ಚಿತ್ತಿ ಮಳಿ ಸುದ್ದಿ ತೆಗೆದ್ರೆ ಮತ್ ನನಗೊಬ್ಬ ಮಗ ಹುಟ್ಬೇಕಾಗತ್ ನೋಡು.
ಎಬಸ್ಬೇಕಂತ
ಏನ್ ಎಬಸ್ಲು ಯಪ್ಪ ಯಪ್ಪ, ಸಾಲಾಗೈತೆ ಸಾಲ ಸಾಲ ಟೈಮ್ ಇದೆ ಏನು
ಮಕ್ಕೊಂತ
ಮಕ್ಕೋತ.
ಒಂದೇ ಸೀನಿಗೆ.
ಹೇ ಇದು ಮಕ್ಕೊಂದಿಲ್ಲ, ಅದು ಮಕ್ಕೋತ.
ಹ್ಞೂ ಅದಂದ್ರೆ ಯಾವ್ದದ?
ಏ ಅವ್ನ್ ಮಕ್ಕೊಂದ್ರ ನಂದ ಎಬ್ಬಿಸಲ್ಲ ಆಡ
ಅಲ್ಲ
ಏ ನಡಕೆ ಒಂದು
ಅವನಂದ್ರೆ ಯಾವಾಗ್ಲೂ ಎದ್ದಿರ್ತ ಗೊತ್ತಾಗತ್ತಾವ ನೋಡಿದ್ರ. ನಿನ್ನ ಮಕ್ಕೊಂದ್ರ ನಾ ಬಡ್ದೆ ಬಸ್ತೀನಿ.
ಅಲ್ಲಿ ಬಡದ್ರಿ.
ಮತ್ತೆ ಎಲ್ಲಿ ಬಡಿಲಿ? ಸಾಕು ಹೋಯಪ್ಪ, ಬರೋದ ಈಗ ಬಂದೇನಿ.
ರಿಂಬವ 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 ರಿಂಬ ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ಈ ದೂರಲ್ಲಿ ನೂರೆಂಟು ಗಂಡಾರಿಲ್ಲಿ. ತಂದಾನ ತಂದಾನ ನೀ ಅಂದ ತಂದಾನ, ಬಾ ಬಾರೋ ಬಾರೋ ನನ್ನ ರಾಜ್ಕುಮಾರ, ನನ್ನ ರಾಜ್ಕುಮಾರ. ಒಡಲೆ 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 ಲವನಿಗೂ ಬಿಡಂಗಿಲ್ಲ, ಜೋಗಿ ಬಂದ ಎಣ್ಣಗಿಲ್ಲ. ಒಡಲೆ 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 ಒಡಲೆ.
ಏಯ್, ಸೇಡು ತೀರಿಸಿಕೊಳ್ಳಬೇಕೆನ್ನುವ ನನ್ನ ಛಲ ಅಚಲವಾಯಿತು. ನೆತ್ತಿಯ ಮೇಲೆ ಬೀಸುವ ಕತ್ತಿಯನ್ನು ಚಂಚಲಾದೇವಿ ಸುತ್ತು ಹತ್ತು ಹಳ್ಳಿಗೆ ಶ್ರೀಮಂತರೆನ್ನುವ ಸೊಕ್ಕಿನಿಂದ ಮೆರೆಯುವ ನಿನ್ನ ಶ್ರೀಮಂತಿಕೆಯ ಏಯ್ ನಿನ್ನಂತ ಶ್ರೀಮಂತಿಕೆಯ ರುಂಡ ಚಂಡಾಡಲೆಂದೇ ಹುಟ್ಟಿ ಬಂದಿರುವ ಬಹದ್ದೂರ್ ಗಂಡು ನಾನು.
ಏನ್ ಮಾಡತ್ತಿ ನೀ ಇಲ್ಲಿ?
ನೀ ಯಾರು?
ಅಲ್ಲ, ನೀ ಇಲ್ಲಿ ಯಾಕೆ ಅರ್ಬಿ ಹಾಕೊಂಬಂದಿ? ಅಲ್ಲಿ ಹೂಗಾರ್ ಮಲ್ಲಪ್ಪ ಹಂಗ ನಿಂತಾನ. ನಿಂದ ಡೈಲಾಗ್ ಯಾವ್ದೈತಿ? ನೀ ಯಾಕೆ ಅರ್ಬಿ ಹಾಕೊಂಬಂದಿ? ತನಗಿಲ್ಲಿ ಪರ್ಕ ಐತೆ ನಿಷೇಧ ಬಂದಿ ಹಂಗ?
ಆ
ಅಲ್ಲ, ಅಲ್ಲಿ ಹೂಗಾರ್ ಮಲ್ಲಪ್ಪ ನೀ ಹುಡ್ಕ್ಯಾಡ್ಕೊಂಬ ತಾಲೂಕಾಶನ.
ಏ ಅಣ್ಣ, ಅವ ಬಿಟ್ರೆ ಇನ್ನ ಹೋಗಿ ಹೆಣ್ಮಕ್ಳ ಡ್ರೆಸ್ ಹಾಕೊಂಬರೋ ಮಗ.
ಏ ಮರ ಏ ಹಂಗ ಮಾಡಿ ಮತ್ತೆ.
ಅವನು ಅವನು ಲೇ
ಏ
ಲೇ,
ನಾ ಕುಡ್ದೆ, ನೀ ಕುಡ್ದಿಲ್ಲ ಹರ್ಸ್ಕೊಂಡ ಮಗನ.
ಅಲ್ಲಿ ಎಷ್ಟೊತ್ತನ ಹುಡ್ಕ್ಯಾಡ್ಬೇಕು ನೀ?
ಅವನು ಅವನು ನೀ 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 ನೀರು ಕುಡ್ದೆ, ನೀ ಹಾಕಿಟ್ಟದ್ ನಾ ಕುಡ್ದು ಬನ್ನಲ್ಲಿ.
ಏ ಮರ ಕೈ ಕೈ ಏ ಮೈ ಕೈ ನಿಂದ ಯಾವ ಡೈಲಾಗ್ ಐತಿ? ನಿಂದ ಏನು ಛತ್ರಿ ಪಾತ್ರ ಐತಿ ತೋಯ್ಲ್ ಐತಿ ನೋಡಿ ಅರ್ಬಿ ನಿಂದ. ಏ ಯಾಕಡೆಯಿಂದ ಬಂದಿನಿ?
ಏ ಕುಡಿಸ್ಬೇಡ ಅಂದ್ರೆ ಕುಡಿಸ್ತೀರಲ್ಲೋ ಮಾರ, ನಿಮಗಾರ ತೀತೈತಿಲ್ಲ.
ಕುಡು ಬಂದಿನ ಕುಡು ಬಂದಿ
ಹೋಗಿನ.
ಈ ಮಗ ಈ ಮಗ
ಅಲ್ಲ ಪ್ಯಾಂಟ್ ಕಳಿತೆ ನಾನು ಕಳ್ಕೊಲೆ
ಇದು
ಒಂಬತ್ತರ ಹುಟ್ಟಿಲ್ರಿ ಇವ,
ಮತ್ತ ಮಲ್ಲಪ್ಪಗೆ ಕೊಡ್ಲೆ?
ಇದು ಬೇಕಾ?
ಆರಾಗ ಹುಟ್ಟಾನ ಮಗ, ಅರ್ಮೂಡ್ ಸುಳ್ಳು ಮಗ.
ಇದು ಬೇಕನಾ? ಇದು ಬೇಕಾ?
ಏ ಮತ್ತೆ ತಳಕಿ ಕೊಡು ಮತ್ತೆ ಮಲ್ಲಪ್ಪ ಹಂಗ ಹಂಗ ಬರ್ಬೇಕು ನಾವ.
ಏ ಮಲ್ಲ ಬೈಕೋತಲ್ಲ ಬಿಡು, ನಮ್ ನೋಡಿಲಿ ಅವನ.
ಹಂಗ ಏ
ನಿಮ್ದಲ್ಲ ಈಗ ನೆಕ್ಸ್ಟ್ ಮಲ್ಲಪ್ಪ ಬಂದೈತ್ಲ, ಮುಂದೆ ಮಲ್ಲಪ್ಪ ಬಂದೈತಿ ಈಗ.
ಆ ಅವ ಹಂಗ ಬಂದ್ ನಡೀತಾಳ ಮರ.
ಬರ್ತೀನಿ ನಡಿ. ಏ ಕೊಡ್ತೀನಿ ನಡಿ, ಬರ್ತೀನಿ ನಡಿ.
ಏ ಕೊಡು ಮರ, ಅಲ್ಲಿ ಮತ್ತೆ ಹುಡುಕ್ಯಾಡಕತ್ತಾನವ.
ಏ ಕೊಡ್ತೀಯ ಹಿಡ್ದು ಹುಳ.
ಏ ಏ ಏ ಹಂಗ ಮಾಡಕ್ ಹಂಗ ಮಾಡಕ್
ಏ ಕೊಡ್ತೀನಿ
ಬಿಟ್ಟು.
ಏ ಮೊದ್ಲ ನಿಂದ ಎದ್ ನಿಂತತಿ ಈಗ, ಎದ್ ನಿಂತ ಹುರುಪ ಹುರುಪ ಎದ್ದತ್ನಿಂದ ಈಗ ಸುಮ್ಮನೆ ನಿಂತ.
ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಏ ಅಲ್ಲೋ, ನಿನಗೆ ಎರಡು ಪಾತ್ರ ಕೊಟ್ಟು ಸಾಕಾಗೋಲ್ಲ, ಇನ್ನೊಂದು ಮಾಡ್ಬೇಕಂತ ಯಾವಟ.
ಏ ನಿಂದ ಎಲ್ಲಿ ಬಂದೆ ಅಲ್ಲೇ ನೀನು, ನಿಂದ ಎಲ್ಲಿ ಬಂದೆ
ಏ ಇಲ್ಲಿ ಯಾಕೆ ಬಂದಿಲ್ಲ? ಬಜ್ಜಿ ಮಾಡಿದ್ಬಿಟ್ಟ ನಾವು. ನಾಯಿ ನಾಯಿ ಕಟ್ಟೋದು ನಾಯಿ ಕಟ್ಟೋದು ಕೊಟ್ರೆ
ಕೊಟ್ಟದ್ಲ ಮತ್ತ?
ಕೊಟ್ಟದಲ್ಲ ಹೋಗಿನ್ನ. ಇದು ಇದೊಂದು ಕೊಲ್ಲೇನ?
ಏ ಬೇಡ, ಬಸವಣ್ಣ ಐತಿ ಅಲ್ಲಿ ಹಿಂದೆ, ಬಸವಣ್ಣ ಅದಾನ ಇಲ್ಲಿ ಹಿಂದೆ ಬಸವಣ್ಣ.
ಎಲ್ಲಿ? ಅಲ್ಲಿ ಹೋಗ ಅವ.
ಹಾ ಅದಕ್ಕೆ
ಮುಂಜಾನೆ ಡಂಗ್ರ ಹೊಡೆ ಹಾಕೊಂಡು ನಡೀತಿದ್ದ, ಈಗ ಬೇಕಾ ತಾವಾಗ?
ಬೇಡ, ಈಗ ಅರ್ಜೆಂಟ್ ಬೇಕಾಯ್ತಿ ಹೋಗಿ ಕೊಡ್ತನಂತ.
ಬೇಕಾ ಇದೊಂದು? ಯವ್ವ ನನ್ನ ಮಗಳ ಬಾರ ಯವ್ವ,
ಯಪ್ಪ ನೀನನ
ನಿನ್ನ ನಿಮ್ಮ ಅಪ್ಪನ ಮರ್ಯಾದೆ ಕಳೆಯಾಕತ್ತೀರಿ, ನೀ ಆ ಕಡೆ ಮರ ನಿಂತಿಲ್ಲ ಯವ್ವ.
ನಾ ಎಲ್ಲಿ ಇಲ್ಲಪ್ಪ ವಿಲನ್ ಬಂದನ ಅಂತೇಳಿ ಹೆದರಿ ಎಲ್ಲಿ ನಿಂತಿದ್ದೆ?
ಅಂಜಿದ್ದನ ಇಲ್ಲೋ ನೈಂಟಿ ಚಾಯ್ಸ್ ಹಾಕಿದ್ರ Full charge
ಹ್ಞೂ ಅಂಜಿದ್ದೆ. ಫುಲ್ ಡಿಂಗ್ ಅನ್ನಿ. ನಾ ಎಲ್ಲಿ ಡಿಂಗಾಗ ಎಲ್ರಿ ಮಕ್ಕೊಂದನ ಅಂತ ಮಾಡಿದ್ದೆ.
ಇಲ್ಲ ಬಂದೇನೆ
ಈ ನಮನಿ ಏ ಫುಲ್ ಹವನ್ ಹವ ನಮ್ದು.
ಫುಲ್ ಅವ. ನಡೆ ಹೋಗೋಣ.
ಎಲ್ಲಿಗೆ?
ನಿಂತಂದ್ರೆ ಇದೊಂದು ಕಳ್ಸ್ಕೊಂಡಿಲ್ಲ ಇವ್ರು.
ಏ ನಿಮ್ಮ ಮೌನ ಬರೋದು ನಾ ಈಗ ಬಂದೀನಿ,
ಹಾ ಹಾ
ಏ ಹಲೋ,
ಒಂದಿಟ್ಟು ನನಗೂ ಎಬ್ಸದ್ ಬೇಡ.
ಏ ಏ
ಮಗಳ ಅಡಮುಟ್ ನನ್ನ ಮಕ್ಕಳದಾರ ಹುಷಾರ ಬಾ, ನಾ ಮುಂದೆ ಹೋಗಿರ್ತೀನಿ ನಮ್ಮ ಸಾವುಕ.
ಏ ಮಾವ,
ಯಪ್ಪ ನೀ ಏನ್ ತಲೆ ಕೆಡಿಸ್ಕೊಬೇಡ, ನೀ ಮುಂದೆ ನಡಿ, ಸಟ್ಟ ನಾನು ನಿನ್ನ ಹಿಂದೆ ಬರ್ತೀನಿ,
ಪಟ್ನ ಬಾವ, ಸಟ್ನ ಅಂದ್ರ ಪಟ್ನ ಬಾ.
ಪಟ್ನ ಬರ್ತೀನಿ.
ಮತ್ತೆ ಬಂದು
ನಿಂದ ನನಗೆ ಖುಷಿ ಆಗೈತಿ.
ಏನಂತ
ಏ ಮಾವ, ಏ ಹಲೋ, ಏ ಏ ಹಲೋ,
ನಾ ನಿನ್ನ ಮ್ಯಾಗ ಜೀವಿಲ್ಲ
ಯಪ್ಪ
ಏ ಏ ನಿಂದ್ರ ನನ್ನ
ನಾವ್ ಹಾಕಿನಿ ಪಟ್ನ ಬಾವ.
ನಮ್ಮಪ್ಪ ಶಾಣೆ ಬಂಗಾರಲ್ಲ ನೀವು.
ಮಾತದಿ. ಓ ಏ.
ಹಾ ಆಯ್ತವ ಆಯ್ತವ, ಜಲ್ದಿ ಬಾ.
ತಡ ಯಾಕ್ರಿ, ಶುರು ಮಾಡ್ರಿ ಹಂಗಾರ.
Ready, one, two, three, four.